2024ರ ಟಿ20 ವಿಶ್ವಕಪ್ನಲ್ಲಿ ಭಾರತ ಗೆದ್ದು ಗೆಲುವಿನ ನಗು ಬೀರಿತ್ತು. ಟಿ20 ವಿಶ್ವಕಪ್ನ ಫೈನಲ್ ಪಂದ್ಯಾಟದಲ್ಲಿ ಟೀಮ್ ಇಂಡಿಯಾದ ಸ್ಟಾರ್ ಆಟಗಾರ ಸೂರ್ಯಕುಮಾರ್ ಯಾದವ್ ಹಿಡಿದ ಅದ್ಭುತ ಕ್ಯಾಚ್ನಿಂದಾಗಿ ಭಾರತ ತಂಡವು ಸೌತ್ ಆಫ್ರಿಕಾ ವಿರುದ್ಧ ಗೆಲುವು ದಾಖಲಿಸಿ ದಾಖಲೆಯನ್ನ ಸೃಷ್ಟಿಸಿತ್ತು. ಇದೀಗ ಈ ಸಂಭ್ರಮದ ನಡುವೆ ಸೂರ್ಯಕುಮಾರ್ ಯಾದವ್ ಉಡುಪಿಗೆ ಆಗಮಿಸಿದ್ದು ಕರಾವಳಿಗರ ಸಂಭ್ರಮಕ್ಕೆ ಕಾರಣವಾಗಿದೆ. ಇತಿಹಾಸ ಪ್ರಸಿದ್ಧ ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನಕ್ಕೆ ಪತ್ನಿ ಸಮೇತರಾಗಿ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಭಾರತ ತಂಡದಲ್ಲಿ ಆಡಿ ಟಿ20 ವಿಶ್ವಕಪ್ ಗೆಲುವಿಗೆ ಕಾರಣೀಕರ್ತರಾದ ಸೂರ್ಯಕುಮಾರ್ ಯಾದವ್ ಅವರನ್ನು ಕಾಪು ಶಾಸಕರು, ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನ ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರಾದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಅಭಿನಂದಿಸಿದರು. ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ಅರ್ಚಕರು ಪ್ರಾರ್ಥನೆ ಸಲ್ಲಿಸಿ ಪ್ರಸಾದವನ್ನ ನೀಡಿ ಹರಸಿದರು. ಇದೇ ಸಂದರ್ಭದಲ್ಲಿ 8ನೇ ವಿವಾಹ ವಾರ್ಷಿಕೋತ್ಸವ ಸಂಭ್ರಮದಲ್ಲಿದ್ದ ಸೂರ್ಯಕುಮಾರ್ ದಂಪತಿಗಳಿಗೆ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನ ನಿಲ್ದಾಣದ ಪ್ರಣಮ್ ತಂಡದವರು ಕೇಕ್ ಕತ್ತರಿಸಿ ಸಂಭ್ರಮಿಸಿದರು.
ಸಯೋಗರಾಶಿತಿಥಯಃ ತದ್ದೇವತಾಸ್ತದ್ಗಣ ಮಾಸಾಬ್ಜಾ ಋತವಸ್ತಥೈವ ದಿವಸಾ ಸಂಧ್ಯಾಸ್ತಥಾ ರಾತ್ರಯಃ. ಸರ್ವ ಮಂಗಲ ನೀರಾಜನಂ ಸಮರ್ಪಯಾಮಿ.
ನ್ಯಾಷನಲ್ ಪುದರ್ ಬರ್ಪುಂಡು ಅವು ಪೂರ ದೈವ.
ಕನ್ನಡ ಬೇರೆ ಬರ್ಕೊಂಡಂತ. ನಮ್ಮ ದೇವರನ್ನ ಸಾನ್ನಿಧ್ಯದೊಡ ಕೈ ಮುಗಿದು ಪ್ರಾರ್ಥನೆ ಮತ್ತೊಂದು ಒಂಜಿ ದೇವರನ್ನ ಸಾನ್ನಿಧ್ಯಕ್ಕೂ ಕ್ಷೇತ್ರಕ್ಕೂ ನಮ್ಮ ಬರೋಡ, ನಮ್ಮ ಅಡೆಗೆ ಬರ್ತದ ದೇವರ ಸೇವೆಯನ್ನು ಕೊರೊಡ್ಡ ನಂಗೊಂಜಿ ಸಂಬಂಧ ಬೋಡುಗೆ. ಸಾಮಾನ್ಯ ಸಂಬಂಧ ಇತ್ತನ್ನ ಬರ್ರೆಗೆ ಆಪುಜಿಗೆ. ಐಕೊಂಜಿ ಜನ್ಮಾಂತರದ ಒಂಜಿ ಸಂಬಂಧನೇ ಬೋಡು ಅಂದರ್ಥ. ನಂಗೊಂಜಿ ಜನ್ಮಾಂತರದ ಸಂಬಂಧ ಈ ಒಂಜಿ ಕಾಪುದ ಕ್ಷೇತ್ರಡು ಉಂಡು. ಆಯ್ನೆಡ್ದಾವರ ನಮ ಇಡೀ ಇನಿ ಇಡೆಗ್ ಬೈದಿನತ್ ದೇವೆರ್ ನಮನ ಇಡೆಗ್ ಇನಿ ಲೆಪುಡಾದಿನಿ ಎಂದರ್ಥ. ಅಂಚಾಂಡ ಎಂಚ ಲೆಪುಡಾಯೆರ್ ದೇವೆರ್ ಕೇಂಡಂದಾಂಡ ಸಾಮಾನ್ಯ ವ್ಯಕ್ತಿತ್ವ ಇತ್ತದ ಲೆಪುಡ ಬರೊಡು ಪನ್ಪುನ ನಿನ್ನ ಅಪ್ಪೆನ ಚಿತ್ತ. ಅವು ಎಂಚ ಕೇಂಡಂದಾಂಡ ಇಡೀ ಲೋಕ, ಇಡೀ ಭಾರತ, ಇಡೀ ಲೋಕ SURYAKUMAR YADAV ಪುದರ್ ಪಣೋಡು, ಪುದರ್ ಪಂಡಿ ಬಕ್ಕ ಎನ್ನಡೆಗೆ ಬರೋಡು, ಎನ್ನಡೆಗೆ ಬತ್ತಿ ಬಕ್ಕ ಆ ಪುದರ್ ಬತ್ತಿನ ಪುದರ್ ಶಾಶ್ವತವಾದ ಒರಿಯೋಡು. ಆ ನಿಟ್ಟೆ.
ದೇವರ ನಮನೆ ಕೊರೊಂದು ಕೂಡ ದೇವಿ ಶಾಲೆ, ದೇವಿ ಶಾಲೆ ಆವಡೆ ಅಂಚಾಂಡ. ಓ ಸರಿ, ಒಂಜಿ ಅವೇ ಜನ್ಮಾಂತರದ ಸಂಬಂಧ ಪಂಡ ಅವೇ ಸಂಬಂಧ ದಾದ ಕೇಳುದಂಡ ಕಾಪುದ ಅಪ್ಪಗೆ ಬರ್ತದೆ ಕೈ ಹಿಡಿದು ಪ್ರಾರ್ಥನೆ ಮಲ್ತೊಂದು ನಂಗೆ ದೇವರ ಜನ್ಮ ಕೊರಿಯರು ಪಂಡಂದಾಂಡ ನಮ್ಮ ಜನ್ಮದ ಸಾರ್ಥಕತೆಗೆ ಒಂದು ಸಾಧನೆ ದೇವರ ನಂಗೆ ಒದಗಿಸಾದ ಕೊರಿಯರ್ ಅರ್ಥ. ದೇವರೇ ಎಡ್ಡೆ ಪುದರ್ ಅದೇ SURYAKUMAR YADAV ಪಂಡ ಸೂರ್ಯ ಪಂಡಂದಾಂಡ ಬೆಳಗುನ ವ್ಯಕ್ತಿ ಇಂದ ಅರ್ಥ. ಅದೇ ನಂಗೆ ಕಾಪು ಮಾರಿಗುಡಿ ಇನಿ ಬೆಳಗೊಂದುಂಡು, ಇತ್ತೆ ಬೆಳಗೊಂದುಂಡು. SURYAKUMAR YADAV ಪಂಡಂದಾಂಡ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.